ಇವನು ನೋಡಿ ಎಲ್ಲಾರು ಈ ಮಗ ನೋಡು ಯಾವ ನಗ್ತಾ ಇರುತ್ತೆ ವಿನಯವಾಗಿರ್ತಾನೆ ಆಕ್ಚುಲ್ ಆಗಿ ಇದು ನಿಜವಾದ ಫೇಸ್ ಇತ್ತು ಅಲ್ಲ ಒಂದು ತುಂಬಾ ಕಷ್ಟ ಆಕ್ಚುಲ್ ಆಗಿ ಬದುಕೋದು ಕಷ್ಟ ಅದ್ರ ಇರೋದು ಕೂಡ ಕಷ್ಟ ಆದ್ರೆ ಇವನೊಳಗೆ ಒಬ್ಬ ಚಮತ್ಕಾರ ಇದ್ದಾನೆ ಅದು ಯಾವಾಗಲೂ ಪರ್ದೇನ ದೊಡ್ಡದಾಗಿ ಆಸೆ ಕನಸೆಲ್ಲ ದೊಡ್ದಾಗ ಯೋಚನೆ ಮಾಡಿ ಅದರ ಹಿಂಗೆ ತರಬೇಕು ಅನ್ನೋದೊಂದು ಹಠ ಇಟ್ಕೊಂಡು ಓಡಾಡ್ತಾನಲ್ಲ ಅದು ಈ ಪ್ರೇಮ್ ಆಮೇಲೆ ಈ ಸಿನಿಮಾ ಅಂದ ತಕ್ಷಣ ನನಗೆ ನೆನಪಾಗೋದು ತಾಕತ್ತು ಧೈರ್ಯ ಆಸೆ ಕನಸು ಕಲಾವಿದರ ತಂದೆ ಎಲ್ಲರೂ ಎಲ್ಲ ಒಟ್ಟಿಗೆ ಸೇರಿ ಒಂದು ಸಿನಿಮಾ ಸರ್ ಮಾಡಿದ್ರೆ ಇವತ್ತು ಅನಿಸೋದು ನಮಗೆ ಇದು ನಮ್ಮ ಗರ್ವ ಸರ್ ಇವತ್ತು ಇಷ್ಟೇ ಅದು ನೋಡ್ರೆ ನಮ್ಗೆ ನಮ್ಮ ಗರ್ವ ಆಮೇಲೆ ಕೆ ವಿ ಎನ್ ಪ್ರೊಡಕ್ಷನ್ಸ್ ಅಂದರೆ ನಮಗೊಂದು ಗರ್ವ ಸರ್ ನಮ್ಮಲ್ಲಿ ಇದ್ದೀರಾ ನೀವು ಅನ್ನೋದು ನಮ್ಮೊಂದು ಸಂದರ್ಭ ಏನೋ ಪ್ರೌಡ್ಯಂಡ್ ಈ ಜಾಗ ಪ್ರೈಸ್ ಸರ್ ಕೆ ವಿ ಎನ್ ಪ್ರೊಡಕ್ಷನ್ಸ್ ಇದ್ದರೆ ಈ ಥರ ಸಿನಿಮಾಗಳೆಲ್ಲ ಇನ್ನೂ ದೊಡ್ಡದಾಗ ವ್ಯವಸ್ಥೆ ಮಾಡ್ಬೋದು ಅನ್ನೋ ಒಂದು ಗೋಪ್ಸ್ ಕೊಟ್ಟಿದ್ದೀರಾ ನೀವು ನಂಬಿಕೆ ಕೊಟ್ಟಿದ್ದೀರಾ ಆ್ಯಂಡ್ ವಿಆರ್ ಸಲ್ಯೂಟ್ ಇವ ಸರ್ ಎಲ್ಲರನ್ನೂ ಸೇರಿಸೋದು ಅಷ್ಟು ದೊಡ್ಡ ವಿಷಯ ಅಲ್ಲ ಸಿನಿಮಾ ಅಂದ ತಕ್ಷಣ ಫಸ್ಟ್ ಬಡ್ಜೆಟ್ ಹಾಕ್ಕೊಡ್ತೀವಿ ನಾವು ಇಷ್ಟೇ ಬಡ್ಜೆಟು ಇಷ್ಟಲ್ಲಿ ಮುಗಿಬೇಕು ಅನ್ನೋದು ಅದಿಲ್ಲ ತಲೆಯಲ್ಲಿ ಅದಿದ್ರೆ ಇದರ ಕನಸ್ಕೊಳ್ಳೋಕ್ಕಾಗಲ್ಲ ಫಸ್ಟು ಆ ಥರ ಕ ನನಗೆ ನಮ್ಮ ಅಪ್ಪ ಇದ್ದರು ಅಂದರೆ ಬಡ್ಜೆಟ್ ಅನ್ನೋದೇ ಗೊತ್ತಿರೋದಿಲ್ಲ ಆ ಥರ ಸಿನಿಮಾ ಮಾಡ್ಕೊಂಡು ಬರ್ತಿದ್ದೆವು ನಾನು ಈ ಸಿನಿಮಾ ಶುರು ಮಾಡಿದಾಗಲೂ ನಮ್ಗೆ ಅನಿಸಿದ್ದಷ್ಟೇ ಆಮೇಲೆ ಇನ್ನೊಂದು ಮೇಯ್ನಾಗಿ ಏನ್ಮತ್ತ ಯಾರು ಗೊತ್ತಿಲ್ಲದಿರೋದು ಧ್ರುವ ಸರ್ಜಾ ಯಾವುದೇ ಸಿನಿಮಾದಲ್ಲಿ ಇದ್ರು ಅದು ಮೂರು ವರ್ಷಕ್ಕೆ ಮುಂಚೆ ಮುಗಿಯೋದಿಲ್ಲ ಅದು ಅದು ಹೆಂಗೋ ಮೂರು ವರ್ಷ ತೊಗೊಂಡ್ಬಿಡುತ್ತೆ ಕರೆಕ್ಟಾ ಅದು ನಿಮ್ಗೆ ಫಸ್ಟಿಂದ ಪ್ಲ್ಯಾಟ್ಫಾರ್ಮ್ ಹಾಕೊಂಡ್ಬಂದಿರೋದು ಹಂಗೆ ಯಾವ ಸಿನಿಮಾ ಮಾಡಿದ್ರೆ ಮೂರು ವರ್ಷಕ್ಕೆ ಒಂದು ಸಿನಿಮಾ ಮಾಡೋ ಅಭ್ಯಾಸ ಹೋಗಿದೆ ಕರೆಕ್ಟಾ ಹೇಳ್ಬಾರ್ದು ಇವೆಲ್ಲ ಅವ್ರು ಏನೇ ಹೇಳುದು ಆಶೀರ್ವಾದನೆ ಅವ್ರು ಏನ್ ಹೇಳಿದ್ರು ಮೇಲೆ ನಾನು ಅವಾಗ್ಲೂ ಹೇಳ್ದೇನ ಯಾರಿಗೂ ಹೇಳ್ತಿದ್ದೆ ಅವ್ರು ಪ್ರತಿ ಒಂದು ಶಾರ್ಟು ಪ್ರತಿ ಒಂದು ಸಾಂಗ್ ಲೈನು ಪ್ರತಿಯೊಂದು ಇದು ನಾನು ಏನೋ ಹೇಳ್ತೀವಲ್ಲ ಯಾವುದೋ ಒಂದು ಕೂತು ಅದಕ್ಕೂ ಸಮ ನನಗೆ ಪ್ರೇಮಿ ಸಿನಿಮಾಗೆ ಸರ್ ವೆಂಕಟ ಅವ್ರು ನಿಮ್ಗೆ ಗೊತ್ತಿರಲಿಲ್ಲ ನನ್ನ ಗೆಟಪ್ ಮಾಡೋದಕ್ಕೆ ಹದಿನೈದು ಜನ ಹತ್ತು ದಿನ ನಮ್ಮ ಮನೆಗೆ ಬಂದಿದ್ದಾರೆ ಸರಿ ಸರ್ ಟೆನ್ ಡೇಸ್ ಸಿನಿಮಾ ಆ್ಯಕ್ಟ್ ಮಾಡೋರು ಸಿಕ್ಸ್ ಡೇಸ್ ಬರೀ ನನ್ನ ವಿಗಿನ ಜುಟ್ಟು ಸರಿ ಇವನು ಇದು ಇದಂಗೆ ಬರ್ಬೇಕು ಸರ್ ವೀಕ್ ಚೇಂಜ್ ನೆಕ್ಸ್ಟ್ ಅದೇ ಬರ್ತಾ ಇದೆ ನನಗೆ ಆರು ದಿವಸ ಅದೇ ಲಿಂಗ ಬಂದಿರೋದು ಒಂದು ಒಂದು ಕೂತು ತೆಗ್ದಿರ್ತಾನೆ ಅಷ್ಟೇ ಆಮೇಲೆ ಸರ್ ಸರ್ ಸಂಜಯ್ ಸರ್ ಅವ್ರು ನೋಡೋದಕ್ಕೆ ಮಾತ್ರ ಆ ಥರ ತಾಕತ್ತು ಅಂತ ಕಾಣಿಸ್ತಾರೆ ಸರ್ ಆದರೆ ಅವರೊಳಗೆ ಸುನೀಲ್ ದತ್ ಅವ್ರ ಮನಸ್ಸು ಯಾವಾಗ ಇರೋದು ಅವ್ರಿಗೆ ಅದು ಯಾವಾಗ ಕಾಣಿಸುತ್ತೆ ಅದು ಐ ಕ್ಯಾನ್ ಸಿ ಸುನೀಲ್ ದತ್ ಇನ್ ಯುವರ್ ಆಟ್ ಸರ್ ಆಲ್ ದಟ್ ಐ ದ ವೇ ಯು ಸ್ಪೀಕ್ ಟು ಅರ್ ಇನ್ ವೆರಿ ವೆರಿ ಸಾಫ್ಟ್ ಯುವರ್ ಬಟ್ ನಾಟ್ ಇನ್ ಯುವರ್ ಸರ್ ಆ್ಯಂಡ್ ಪಟಾಯ ಪಟಾಯ ಬೆನ್ ಐ ಪಾಸ್ ಮೆಟ್ಟಿ ಇನ್ ಪಟಾಯ ಆ್ಯಕ್ಚುಲಿ ನಂದೊಂದು ಶೂಟಿಂಗ್ ಪಟೇಲ್ ಅವ್ರದ್ದು ಶೂಟಿಂಗ್ ಇವಾಗ ಸೊ ಗ್ರೇಟ್ಫುಲ್ ಅಂದಾಗ ಏನ್ ಮಾಡೋದಂದ್ರೆ ಅವ್ರದ್ದು ಕ್ಯಾರಾಮಿನ್ ಇತ್ತು ನಮ್ದು ಕನ್ನಡ ಪ್ರೊಡಕ್ಷನ್ ಅಲ್ಲ ಕ್ಯಾರು ಪರಿಣಾಮ ಕೊಡಲ್ಲ ನಮಗೆ ಕಳಿಸ್ಕೊಟ್ಟು ಆಮೇಲೆ ಅಲ್ಲಿ ಅವ್ರಿಗೆ ಟು ಮೀ ಈ ಡಿನ್ ಡಿ ಒಂದು ನೋಮಿದ್ದೇನೆ ಆ್ಯಕ್ಚುಲಿ ಅವ್ರು ಕರ್ಬಿಟ್ಟು ಏಯ್ ಕ್ಯಾರಾಮನ್ ಅಂದ್ಬಿಟ್ಟು ಓದೋರೋದು ಸರ್ ಥ್ಯಾಂಕ್ ಯು ವೆರಿ ಮಚ್ ಸರ್ ಆ್ಯಂಡ್ ಆಪ್ಕ ಫಸ್ಟ್ ಫಿಲಮ್ ಇರೋದ ವಿಧಾತ ಖೇತಾ ಆ್ಯಂಡ್ ಐ ಡಿಡ್ ದಟ್ ಫಿಲಿಮ್ ಯುವರ್ ಕ್ಯಾರೆಕ್ಟರ್ ಇನ್ ಕನ್ನಡ ಸರ್ ಐಟ್ ದಟ್ ರೋಲ್ ಇಸ್ ಆಕ್ಚುಲ್ ಪಿತಮ್ಮ ಅಂತ ನಾನೇ ಆ್ಯಕ್ಟ್ ಮಾಡಿದ್ದೆ ಆ ಕ್ಯಾರೆಕ್ಟರ್ ಆ್ಯಕ್ಟ್ ಮಾಡಿದ್ದು ಸೊ ಎಲ್ಲೋ ವಿ ನೋ ಈಚ ಸರ್ ದೇರ್ ಟುಗೆದರ್ ನೋ ನೋಯಿಂಗ್ ಲರ್ ಆನ್ ನೋಯಿಂಗ್ಲಿ ವಿನ್ ಲಿಂಕ್ ಫ್ರಮ್ ಸಚ್ ಎ ಲಾಂಗ್ ಟೈಮ್ ಅದೊಂದು ಖುಷಿ ಕೊಡುವಂಥ ವಿಷಯ ನೀವು ಇಲ್ಲ ಹೇಳಲ್ಲ ಕ್ಯಾರೆಕ್ಟರ್ ಹೇಳಲ್ಲ ನನಗೆ ಹತ್ತು ಸರಿ ಬಂದ ಆದ್ರೆ ಇವತ್ತಿರ್ಗು ಕತೆ ಹೇಳಿಲ್ಲ ಕಣ ನನಗೆ ಇವತ್ತು ನಾನು ಏನು ಮಾಡಿದ್ದೀನಿ ನನಗೆ ನಮ್ಮ ಅಪ್ರೂ ಗೊತ್ತಿಲ್ಲ ಒಂದೇ ಹೇಳಿರೋದು ಅವನು ನಿಮ್ಗೆ ಯಾಕೆ ಕಣ ನೀ ಬಂದು ಹೋಗಿ ಅಂದ ಆಮೇಲೆ ಪಣೆಗೆ ಪಾರ್ಟ್ ಟ್ವೆಲ್ ಮೇಜರ್ ಆಗಿದೆ ಅಂತ ಇವಾಗ ಒಂದು ಬಾಂಬ್ ಇಟ್ಟು ನೆನಪು ತಲೆ ಮೇಲೆ ಗೊತ್ತಿಲ್ಲ ಗೊತ್ತಿಲ್ಲ ಪಾರ್ಟ್ ಟೂ ಅಲ್ಲೇ ಸರ್ ನಿಮ್ದು ಮೇನ್ ಅಂತ ಇದ್ದಾನೆ ಓಕೆ ವಾಟ್ ಇಟ್ ಇಟ್ಟಿಸ್ ಒಂದು ದೊಡ್ಡ ಪ್ರೊಡಕ್ಷನ್ನು ಒಂದು ಕೆ ವಿನಂತ ಪ್ರೊಡಕ್ಷನ್ನು ನಮ್ಮ ಸುಪ್ರೀತ್ ಅವರು ಇಲ್ಲಿ ಅವರು ಎಲ್ಲ ಜೊತೆಯಲ್ಲಿ ಬಂದಾಗ ನಿನ್ನಂತವ್ರು ಆಸೆ ಕನಸ್ಕೊಂಡಾಗ ನಮ್ದು ಪಾತ್ರ ಚಿಕ್ಕದಿರ್ಲಿ ಇಲ್ದಿರಲಿ ನಿಮ್ಮ ಜೊತೆ ಇರೋದು ನಮ್ಮ ಅಂದ್ಕೊಂಡು ಬಂದು ಸೇರಿದೀವಿ ನಾವೆಲ್ಲ ಸೊ ಮೀಮ್ ಇಸ್ ದಿ ಡ್ರೀಮ್ಸ್ ಎಲ್ಲರಿಂದ ಎಲ್ಲ ನಾವು ಅದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತೀವಿ ನಮ್ಮಿಂದ